ಹೌದು ಸರ್ ನನ್ನಿಂದ ಇನ್ನೊಬ್ರು ನೋವಾಗಿದೆ ಎಲ್ಲ ಆಗಿದೆ ಫ್ಯಾಮಿಲಿ ಎಲ್ಲ ನಾನು ಒಪ್ಕೊಂತೀನಿ ಸರ್ ತಪ್ಪೇನದು ಇಲ್ಲ ಅಂತ ಹೇಳ್ತಾಳೆ ಬಟ್ ನಿಜವಾಗ್ಲೂ ಸರ್ ನಾನು ನಂಬಿ ಮಾಡಿದ್ದು ಸರ್ ಇದು ನಾನು ಅಂದರೆ ನನ್ನ ಗುರುದು ನನ್ನ ಅವ್ನು ನನ್ನ ಹತ್ರ ಬಂದಷ್ಟು ಹೇಳ್ಕೊಂಡ ಮೇಲೆ ನಾನು ನಂಬಿ ನಾನು ಮಾಡಿದ್ದು ಸರ್ ಇಲ್ಲಾಂದರೆ ನಾನು ಸಾರಿ ಸರ್ ಜಸ್ಟ್ ಚಾನ್ಸ್ ಕೇಳ್ತೇನೆ ಅಷ್ಟೇ ಸರ್ ಆಯ್ತು ಸರ್ ಅಂದರೆ ಇವಾಗ ನಿಮ್ಮ ಯಾರೇ ವಿಷಯ ಗೊತ್ತಾಯಿರುತ್ತೆ ಸರ್ ಏನಾಗಿದೆ ಏನು ಅಂತ ಬಟ್ ನಾನು ಒಂದೇ ಒಂದು ಜಸ್ಟ್ ಆಸ್ಕಿಂಗ್ ಫಾರ್ ಒನ್ ಚಾನ್ಸ್ ಸರ್ ನನ್ನ ಸೈಡ್ ಒಬ್ ಸ್ಟೋರಿ ನೀವು ಕೇಳೋಕ್ಕೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾಯಿಲ್ಲ ಸರ್ ಖಂಡಿತವಾಗ್ಲೂ ನನ್ನಿಂದ ತಪ್ಪಾಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಯಾವತ್ತು ನಾನು ಇದುವರೆಗೂ ಸರ್ ನಾನು ನಿಜಾಗಲೂ ನಮ್ಮ ಅಮ್ಮನ ಮೇಲೆ ಹಣೆ ಮಾಡಿ ಹೇಳ್ತೀನಿ ಅಂದರೆ ಬಟ್ ಬಾಬನ ಮೇಲೂ ಹಣೆ ಮಾಡಿ ಹೇಳ್ತೀನಿ ಸರ್ ಯಾವತ್ತೂ ನಾನು ಗುರುಗೆ ನಿನ್ನ ಇದನ್ನ ನಿನ್ನ ಮದುವೆನ ಬಿಟ್ಬಿಟ್ಟು ನನ್ನ ಜೊತೆ ಬಂದು ಯಾವತ್ತೂ ಹೇಳಿಲ್ಲ ಯಾವ ತುಂಬ ಸತಿ ಹೇಳಿದ್ದೀನಿ ಸರ್ ಬೇಕಂದ್ರೆ ನೀವು ಅವನೂ ಕೇಳ್ಬೋದು ಯಾರನ್ನಾದರೂ ಕೇಳ್ಬೋದು ಬಟ್ ಇದನ್ನು ವರ್ಕೌಟ್ ಮಾಡೋದು ತಪ್ಪಾಗುತ್ತೆ ಬೇಡ ಅಂತ ತುಂಬ ಸರ್ತಿ ಹೇಳಿದ್ದೀನಿ ಸರ್ ಹೌದು ಇದು ನಿಮಗೆ ಸೆಟ್ಟಲ್ ಆಯಿತು ಅದಕ್ಕೆ ನಿಮ್ಗೆ ನಮ್ಮಲ್ಲಿ ಎಷ್ಟೇ ಕೋಪ ಇರ್ಬೋದು ಸರ್ ಅದು ಪರವಾಗಿಲ್ಲ ಬಟ್ ನಾನು ಒಂದು ಜಸ್ಟ್ ರಿಕ್ವೆಸ್ಟು ಸರ್ ನಾನು ಜಸ್ಟ್ ವಾಂಟ್ ನನ್ನ ಸೈಡ್ ಆಫ್ ದ ಸ್ಟೋರಿ ಕಷ್ಟ ನಮ್ಮ ಮನೆಗೆ ಬಂದರು ಎಲ್ಲ ಸರ್ ದಟ್ ಐ ಪ್ರಾಮಿಸ್ಡ್ ಅವ್ರಿಗೂ ದಟ್ ನನ್ನ ಏನು ಮಾತಾಡಲ್ಲ ಆ ಥರ ಅವರು ಅಂದರೆ ಗುರುದ್ದು ಫಸ್ಟ್ ಸಿನ್ಮಾ ನಿಮಗೂ ಇದು ವೆರಿ ಇಂಪಾರ್ಟೆಂಟು ಎಲ್ಲರೂ ಇಷ್ಟೊಂದು ದುಡ್ಡು ಹಾಕಿ ಇಷ್ಟು ಕಷ್ಟಪಟ್ಟು ಸಿನ್ಮಾ ಮಾಡಿದ್ರೆ ನಾನು ಯಾವುದಾದ್ರೂ ಹಂಡ್ರೆಡ್ ಪರ್ಸೆಂಟ್ ನನ್ನ ಮಧ್ಯ ಬರಲ್ಲ ಸರ್ ಬಟ್ ಐ ಜಸ್ಟ್ ವಾಂಟ್ ನನ್ನ ಅಂದರೆ ನಾನು ಏನು ಆ ಥರ ಮಾಡೋಕ್ಕೋಗಲ್ಲ ಕಾಂಟ್ಯಾಕ್ಟ್ ಮಾಡೋಲ್ಲ ಏನು ಮಾಡೋಲ್ಲ ಅಂತ ನಾನು ಹೇಳಿದ್ದೀನಿ ಸರ್ ಜಸ್ಟ್ ವಾಂಟ್ ಒನ್ ನಿಮ್ಗೆ ಯಾವತ್ತಾದರೂ ಒಂದು ನೀಡ್ ಬೈತಿರೋ ಏನೋ ಸರ್ ಅದು ಐ ವಿಲ್ ಟೇಕ್ ಇಟ್ ಬಟ್ ನಿಮ್ಗೆ ಯಾವತ್ತಾದರೂ ಸಪ್ತಮಿ ಇಷ್ಟು ಕೆಟ್ಟವಳಾದ ಸಾಧ್ಯ ಯಾವತ್ತಾದ್ರೂ ಒಂದು ಸತಿ ನಿಮ್ಗೆ ಅನಿಸಿದ್ರೆ ಜಸ್ಟ್ ನಂಗೆ ಒಂದು ಚಾನ್ಸ್ ಬೇಕು ಸರ್ ಜಸ್ಟು ನಾನು ಹೇಳೋಕ್ಕೆ ಜಸ್ಟ್ ವಾಟ್ ಮೈ ಸೈಡ್ ಆಫ್ ದ ಸ್ಟೋರಿ ಇತ್ತು ಅಂತ ಅಷ್ಟೇ ಸರ್ ಅದು ಹೌದು ಸರ್ ನನ್ನಿಂದ ಇನ್ನೊಬ್ರು ನೋವಾಗಿದೆ ಎಲ್ಲ ಆಗಿದೆ ಫ್ಯಾಮಿಲಿ ಎಲ್ಲ ನಾನು ಒಪ್ಕೊತೀನಿ ಸರ್ ತಪ್ಪೇನದು ಇಲ್ಲ ಅಂತ ಹೇಳ್ತಾಳೆ ಬಟ್ ನಿಜವಾಗ್ಲು ಸರ್ ನಾನು ನಂಬಿ ಮಾಡಿದ್ದು ಸರ್ ಇದು ನಾನು ಅಂದರೆ ನನ್ನ ಗುರುದೂ ನನ್ನ ನನ್ನ ಹತ್ರ ಬಂದಷ್ಟು ಹೇಳ್ಕೊಂಡ ಮೇಲೆ ನಾನು ನಂಬಿ ನಾನು ಮಾಡಿದ್ದು ಸರ್ ಇಲ್ಲಾಂದರೆ ನಾನು ಸಾರಿ ಸರ್ ಜಸ್ಟ್ ಚಾನ್ಸ್ ಕೇಳ್ತೇನೆ ಅಷ್ಟೇ ಸರ್ ಆಯ್ತು ಸರ್ ಅಂದರೆ ಇವಾಗ ನಿಮಗೆ ಅಲ್ಲ ವಿಷಯ ಗೊತ್ತಾಯಿರುತ್ತೆ ಸರ್ ಏನಾಗಿದೆ ಏನು ಅಂತ ನಾನು ಒಂದೇ ಒಂದು ಜಸ್ಟ್ ಆಸ್ಕಿಂಗ್ ಫಾರ್ ಒನ್ ಚಾನ್ಸ್ ಸರ್ ನನ್ನ ಸೈಡ್ ಒಂದು ಸ್ಟೋರಿ ಕೇಳೋಕ್ಕೆ ನಾನು ತಪ್ಪು ಮಾಡಿಲ್ಲ ಅಂತ ಹೇಳ್ತಾಯಿಲ್ಲ ಸರ್ ಖಂಡಿತಾಗ್ಲೂ ನನ್ನಿಂದ ತಪ್ಪಾಗಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಬಟ್ ಯಾವತ್ತು ನಾನು ಇದುವರೆಗೂ ಸರ್ ನಾನು ನಿಜಾಗ್ಲೂ ನಮ್ಮ ಅಮ್ಮನ ಮೇಲೆ ಹಣೆ ಮಾಡಿ ಹೇಳ್ತೀನಿ ಅಂದರೆ ಬಟ್ ಬಾಬುನ ಮೇಲೂ ಹಣೆ ಮಾಡಿ ಹೇಳ್ತೀನಿ ಸರ್ ಯಾವತ್ತು ನಾನು ಗುರುಗೆ ನಿನ್ನ ಇದನ್ನ ನಿನ್ನ ಮದ್ವೆನ್ ಬಿಟ್ಬಿಟ್ಟು ನನ್ನ ಜೊತೆ ಬಂತು ಯಾವತ್ತೂ ಹೇಳಿಲ್ಲ ಯಾವ ತುಂಬ ಸತಿ ಹೇಳಿದ್ದೀನಿ ಸರ್ ಬೇಕಾದ್ರೆ ನೀವು ಅವನೂ ಕೇಳ್ಬೋದು ಯಾರನ್ನಾದರೂ ಕೇಳ್ಬೋದು ಬಟ್ ಇದನ್ನು ವರ್ಕೌಟ್ ಮಾಡೋದು ತಪ್ಪಾಗುತ್ತೆ ಬೇಡ ಅಂತ ತುಂಬ ಸತಿನೂ ಹೇಳಿದ್ದೀನಿ ಸರ್ ಹೌದು ಇದು ನಿಮ್ಗೆ ಸೆಟ್ಟಲ್ ಆಯಿತು ಅದಕ್ಕೆ ನಿಮ್ಗೆ ನಮ್ಮಲ್ಲಿ ಎಷ್ಟೇ ಕೋಪ ಇರ್ಬೋದು ಸರ್ ಅದು ಪರವಾಗಿಲ್ಲ ಬಟ್ ನಾನು ಒಂದು ಜಸ್ಟ್ ನನ್ನ ರಿಕ್ವೆಸ್ಟು ಸರ್ ನಾನು ಐಜ್ ವಾಂಟ್ ನನ್ನ ಸೈಡ್ ಆಫ್ ದ ಸ್ಟೋರಿ ಕೇಳೋಕಷ್ಟ ನಮ್ಮ ಮನೆಗೆ ಬಂದರು ಎಲ್ಲ ಸರ್ ದಟ್ ಐ ಪ್ರಾಮಿಸ್ಡ್ ಅವ್ರಿಗೂ ದಟ್ ನನ್ನ ಏನು ಮಾತಾಡಲ್ಲ ಆ ಥರ ಅವ್ರು ಅಂದರೆ ಗುರುದ್ದು ಫಸ್ಟ್ ಸಿನ್ಮಾ ನಿಮಗೂ ಇದು ವೆರಿ ಇಂಪಾರ್ಟೆಂಟು ಎಲ್ಲರೂ ಇಷ್ಟೊಂದು ದುಡ್ಡು ಹಾಕಿ ಇಷ್ಟು ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ನಾನು ಯಾವುದಾದ್ರು ಹಂಡ್ರೆಡ್ ಪರ್ಸೆಂಟ್ ನನ್ನ ಮಧ್ಯ ಬರೋಲ್ಲ ಸರ್ ಬಟ್ ಐ ಜಸ್ಟ್ ವಾಂಟ್ ನಾನು ಅಂದರೆ ನಾನು ಏನೂ ಆ ಥರ ಮಾಡೋಕ್ಕೋಗಲ್ಲ ಕಾಂಟ್ಯಾಕ್ಟ್ ಮಾಡೋಲ್ಲ ಏನು ಮಾಡೋಲ್ಲ ಅಂತ ನಾನು ಹೇಳಿದ್ದೀನಿ ಸರ್ ಜಸ್ಟ್ ವಾಂಟ್ ಒನ್ ನಿಮ್ಗೆ ಯಾವತ್ತಾದರೂ ಒಂದು ನೀಟ್ ಬೈತಿರೋ ಏನೋ ಸರ್ ಅದು ಐ ವಿಲ್ ಟೇಕ್ ಇಟ್ ಬಟ್ ನಿಮ್ಗೆ ಯಾವತ್ತಾದ್ರೂ ಸಪ್ತಮಿ ಇಷ್ಟು ಕೆಟ್ಟವಳಾಗೋದು ಸಾಧ್ಯ ಅನ್ನೋದು ಯಾವತ್ತಾದರೂ ಒಂದ್ಸತಿ ನಿಮ್ಗೆ ಅನ್ಸಿದ್ರೆ ಜಸ್ಟ್ ನಂಗೆ ಒಂದು ಚಾನ್ಸ್ ಬೇಕು ಸರ್ ಜಸ್ಟು ನಾನು ಹೇಳೋಕ್ಕೆ ಜಸ್ಟ್ ವಾಟ್ ಮೈ ಸೈಡ್ ಆಫ್ ದ ಸ್ಟೋರಿ ಇತ್ತು ಅಂತ ಅಷ್ಟೇ ಸರ್ ಅದು